Hi everyone, welcome to FinMaster Class. ಇವತ್ತು ನಾವು SBI securities ಥ್ರೂಯಿಂದ ಗ್ರೋ IPOನ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೇನೆ. ಜಸ್ಟ್ ನೀವು SBI ಆ್ಯಪ್ನ ಲಾಗಿನ್ ಮಾಡಿ. ಲಾಗಿನ್ ಮಾಡಿದರೆ ಬಾಟಮಲ್ಲಿ ಇನ್ವೆಸ್ಟ್ ಅಂತ ಆಪ್ಷನ್ ಇದೆ. ಇನ್ವೆಸ್ಟ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ IPO ಅಂತ ಬರುತ್ತೆ. IPO ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ IPO ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಫಸ್ಟ್ IPO ಬಂದುಬಿಟ್ಟು ಗ್ರೋ IPO load ಆಗುತ್ತೆ. ಬಿಲೇನಿಯಾ ಬ್ರೈನ್ಸ್ ಗ್ಯಾರೇಜ್ ಲಿಮಿಟೆಡ್. ನೀವು ಇಲ್ಲಿ ನೋಡ್ಬೋದು, ಪ್ರೈಸ್ ಬಂದು 95 to 100 rupees ಇದೆ. ಲಾಟ್ ಸೈಜ್ ಒಂದು ಲಾಟಿಗೆ 150 ಕ್ವಾಂಟಿಟಿ ಸಿಗುತ್ತೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ₹14,250 ಬೇಕಾಗುತ್ತೆ. ನೀವು ಫರ್ದರ್ ಡೀಟೇಲ್ಸ್ ನೋಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ನೋ ಮೋರ್ ಅನ್ನೋದನ್ನ ಕ್ಲಿಕ್ ಮಾಡಿ. ನೀವು ನೋ ಮೋರ್ ಕ್ಲಿಕ್ ಮಾಡಿದ್ರೆ ನಿಮಗೇನಾಗುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ನಿಮಗೆ ಗೊತ್ತಾಗುತ್ತೆ. ಸೊ ಓಪನ್ ಆಗುತ್ತೆ ಅದು 4th November, ನಿನ್ನೆ ಓಪನ್ ಆಗಿದೆ. 7th November close ಆಗುತ್ತೆ. ಅಲಾಟ್ಮೆಂಟ್ ಡೇಟ್ ಬಂದು 10th ಇದೆ. ಶೇರ್ಸ್ ಕ್ರೆಡಿಟ್ ಆಗೋದು 11th ಆಗುತ್ತೆ. ಸೊ IPO, ಈ ಪರ್ಟಿಕ್ಯುಲರ್ IPO ಬಂದು ಆಲ್ರೆಡಿ ಒನ್ ಡೇ ಅಲ್ಲೇ ಸೊ 2 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ನೀವು ನೋಡ್ಬೋದು ಅಲ್ಲಿ retail category. Then coming to the major part ಏನು ಫೈನಾನ್ಷಿಯಲ್ಸ್ ಆಗ್ಬೋದು. ಫೈನಾನ್ಷಿಯಲ್ಸ್ ನೀವು ನೋಡಿದ್ರೆ ಸೊ ಇಯರ್ ಆನ್ ಇಯರ್ ಏನಾಗ್ತಿದೆ, ನಿಮಗೆ ಫೈನಾನ್ಷಿಯಲ್ ಪ್ರಾಫಿಟಬಿಲಿಟಿ ಗ್ರೋತ್ ಆಗ್ತಿದೆ, ಅದು ಕೂಡ ನಿಮ್ಗೆ ತೋರಿಸುತ್ತೆ. ಟೋಟಲ್ ಅಸೆಟ್ ಕ್ವಾಲಿಟಿ ಕೂಡ ಇಂಕ್ರಿಮೆಂಟಲ್ ಆಗ್ತಿದೆ. ಸೊ 8,000 ಕ್ರೋರ್ಸಿಂದ 10,000 ಕ್ರೋರ್ಸ್ ಜಂಪ್ ಆಗಿದೆ ಒನ್ ಇಯರಲ್ಲಿ, almost 2,000 crores. So total revenue ಕೂಡ ನೀವು ನೋಡಿದ್ರೆ ಸೊ 2,600ರಿಂದ 3,900 ಕ್ರೋರ್ಗೆ ಜಂಪ್ ಆಗಿದೆ. ಸೊ ಇದು ನಿಮಗೆ ಎಂಟೈರ್ಲಿ ಫೈನಾನ್ಷಿಯಲ್ ಡೀಟೇಲ್ಸ್ ತೋರಿಸುತ್ತೆ. ನಿಮಗೆ IPO apply ಮಾಡಬೇಕು ಅನ್ನೋ ಬಾಟಮಲ್ಲಿರೋ ಜಸ್ಟ್ ಅಪ್ಲೈ ನೋನ ಕ್ಲಿಕ್ ಮಾಡಿ. ಅಪ್ಲೈ ನೋನ ಕ್ಲಿಕ್ ಮಾಡಿದ್ರೆ ನಿಮಗೆ ಬಿಡ್ ತೋರಿಸುತ್ತೆ. ನೀವು ಒಂದು ಲಾಟ್ನ ಬೈ ಮಾಡಬೇಕು ಅಂದರೆ ಸೇಮ್ ಥಿಂಗ್ಸ್ ಇರುತ್ತೆ, ಏನೂ ಚೇಂಜಸ್ ಮಾಡೋ ನೆಸೆಸಿಟಿ ಇಲ್ಲ. ಜಸ್ಟ್ ಬಾಟಮಲ್ಲಿ ಬಂದು ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ. ಸೊ then place order ಬಂದ ಕನ್ಫರ್ಮೇಷನ್ ಕೇಳುತ್ತೆ. ಸೊ ಕನ್ಫರ್ಮೇಷನ್ ಕ್ಲಿಕ್ ಮಾಡಿ. ಸೊ ಕನ್ಫರ್ಮೇಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಆರ್ಡರ್ ಸಬ್ಮಿಟ್ ಆಗಿರುತ್ತೆ. ನೀವು ಆರ್ಡರ್ ಸ್ಟೇಟಸ್ ಚೆಕ್ ಮಾಡಬೇಕು ಅನ್ನೋ ಆರ್ಡರ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಲ್ಲಿ ತೋರಿಸುತ್ತೆ ಆರ್ಡರ್ ಆಗಿದೆ ಅಂತ ಇನ್ ಪ್ರೋಸೆಸ್. ಸೊ ಇಲ್ಲೇನಾಗುತ್ತೆ, ಪರ್ಟಿಕ್ಯುಲರ್ ಅಮೌಂಟ್ ಬ್ಲಾಕ್ ಆಗುತ್ತೆ. ಸೊ ಇದು ನಿಮಗೆ IPOನ ಯಾವ ರೀತಿ SBI ಸೆಕ್ಯೂರಿಟೀಸ್ಲಿ ಅಪ್ಲೈ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. I think you got a clarity. Thank you.